ಅವನು ಎರಡು ಮೂರು ತೆಗಿ ಅಂತ ಬನ್ನಿ ಹತ್ರ ಬನ್ನಿ. ಹಾಂ, ಓಕೆ ರೀ. ಹಂಗೆ ಹಂಗೆ ಸ್ಮೈಲಿಂಗ್ ಇರಲಿ. ಹಾಂ.
ಸ್ಮೈಲ್ ಮಾಡಿ.
ಟೀಸರ್ ಲಾಂಚ್.
ಪ್ರೊಡ್ಯೂಸರ್ ಆದಂತ ರಿಕ್ಕಿ ಬೈಗಿನಿ ಸರ್ ಅವರು, ಹಾಗೇನೆ ಇನ್ನೊಬ್ಬ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರು ಹಾಗೂ ಕಲಾವಿದರಾಗಿರುವಂತ ನರಸಿಂಹಸ್ವಾಮಿ ಸರ್ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಂತೀನಿ. ಇನ್ನೊಬ್ರು ನಿರ್ದೇಶಕರ ಸ್ನೇಹಿತರಾದಂತ ಉದಯ್ ಸರ್ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಂತೀನಿ. ಹಾಗೇನೆ ಕಲಾವಿದರಾದಂತ Dattatreya Pujari ಅವರು ವೇದಿಕೆ ಮೇಲೆ ಬರಬೇಕು. ಆ, ಮತ್ತೆ ಇನ್ನಿಬ್ರು ಕಲಾವಿದರಾದಂತ Manjunath G, Manju B K, Manju B K, Ranganath ಕಲಾವಿದರೆಲ್ಲರೂ ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊಂತೀನಿ.
ನಮಸ್ಕಾರ.
ಹೇಳಿ, ಕಂಟೈನರ್ ಬಗ್ಗೆ ಹೇಳಿ.
ಕಂಟೈನರ್ ಸಿನಿಮಾ ಅಂದ್ರೆ ಇದು ಕೆಲಸದ ಕಾರ್ಮಿಕರು ತುಂಬಾ ಅಪಾಯದ ಸಿಕ್ಕಾಕೊಂಡ್ಬಿಡ್ತಾರೆ. ಈಗ ಇಂಥ ಟೆಕ್ನಾಲಜಿ ಇದ್ರೂ ನಾವು ನೋಡ್ತೀವಿ, ಮ್ಯಾನುವಲ್ ಅಲ್ಲಿ ಕಾರ್ಮಿಕರು ಉಸಿರುಗಟ್ಟಿ ಸಾಯ್ತಾರೆ, ಮತ್ತೆ ಅಪಾಯವಾದ ಕೆಲಸ ಕಾರ್ಯಗಳು ಕೆಮಿಕಲ್ ಅಲ್ಲಿ ಇದ್ ಮಾಡ್ತಾರೆ. ಮತ್ತೆ ಈಗ ಎಲೆಕ್ಟ್ರಿಕ್ ಪೋಲ್ ಅಲ್ಲಿ ಅದು ಗೈಡೆನ್ಸ್ ಇದೆ, ಅವ್ರಿಗೆ ಗ್ಲೌಸ್ ಕೊಡ್ಬೇಕು, ಮರದ ಎಣ್ಣೆ ಕೊಡ್ಬೇಕು ಅಂತ. ಸ್ವಲ್ಪ ಹತಾಶತೆ ಆದ್ರೂ ಒಂದು ಅಮೂಲ್ಯವಾದ ಜೀವನ ಒಟ್ಟಾಗ್ತದೆ. ಈ ಕಂಟೈನರ್ ಅಷ್ಟೇ, ಇದು ಕಂಟೈನರ್ ಅಂದ್ರೆ ಒಂದು ಕ್ಯಾನ್ಸರ್ ಟ್ರೀಟ್ಮೆಂಟ್ಗೆ ಒಂದು ಮೆಷಿನ್ ಇರ್ತದೆ, ಅದು ಫ್ರಾನ್ಸ್ ಇಂದ ಬರ್ತದೆ. ಅದು ಅದು ಎಕ್ಸ್ಪೈರಿ ಮುಗಿದ್ಮೇಲೆ ಆ ಆ ಮಿಷಿನ್ ಫ್ರಾನ್ಸ್ಗೆ ಕಳ್ಸ್ಬಿಡ್ಬೇಕು. ಅವ್ರು ಏನ್ ಮಾಡ್ತಾರೆ, ಆ ವಿಕಿರಣ ವಸ್ತುಗಳು ಒಂದು ಗ್ರಾಮ್ ಪ್ಲೋ ಯುರೇನಿಯಂ ಪ್ಲೋಟೋನಿಯಂ ಬೇಕು ಒಂದು ಲಕ್ಷ ವರ್ಷ ಬೇಕು, ಅದು ವಿಕಿರಣ ಸೂಸ್ತಾನೆ ಇರ್ತದೆ. ಅದು ಮನುಷ್ಯರ ಸಂಪರ್ಕ ಬಂದ್ರೆ ಕ್ಯಾನ್ಸರ್ ಬರುತ್ತೆ. ಆ ಮಿಷಿನ್ ನ ಕಂಟೈನರ್ ಪ್ಯಾಕ್ ಮಾಡಿ ಅದು ಫ್ರಾನ್ಸ್ ಕಳಿಸಿ ಅವರು ಆಳವಾದ ಗಣಿಗಳು ಊತಕ್ ಬಿಡ್ತಾರೆ, ಅದು ಇದ್ ಮಾಡ್ತಾರೆ. ಆ ಒಂದು ಸಬ್ಜೆಕ್ಟ್ ಇದು. ಅದು ಒಂದು ಹಾಸ್ಪಿಟ್ಲ್ ಅವರು ಒಂದು ಕಂಟೈನರ್ಗೆ ಒಂದು ಪ್ಯಾಕೇಜ್ ಅವ್ರಿಗೆ ಕಾಂಟ್ರಾಕ್ಟ್ ಕೊಡ್ತಾರೆ. ಅವ್ರಿಗೆ ಇದ್ರ ಗೈಡ್ಲೈನ್ಸ್ ಗೊತ್ತಿರಲ್ಲ, ಏನ್ ಮಾಡ್ಬೇಕು ಇದ್ರಲ್ಲಿ ಎಂತ ಅಪಾಯಕಾರಿ ವಸ್ತು ಇದೆ ಅಂತ ಏನು ಇರಲ್ಲ. ಯಾರೋ ಅಮಾಯಕ ಕಾರ್ಮಿಕರು ಏನು ಇರಲ್ಲ, ಬರ್ತಾರೆ, ಅವ್ರನ್ನ ನೇಮಿಸ್ಕೊಂಡಿರ್ತಾರೆ. ಅವ್ರು ಏನೋ ಒಂದು ಮಿಷಿನ್ ಮಾಡ್ಬೇಕು, ಹೆಂಗ್ ಮಾಡ್ತಾರೆ, ಅದಾಚರವಾಗಿ ಒಬ್ಬ ಕಾರ್ಮಿಕ ಅದ್ರೊಳಗೆ ಸೇರ್ಕೊಂಡ್ಬಿಡ್ತಾನೆ. ಸೇರ್ಕೊಂಡು ಅವನ ಅಮೂಲ್ಯ ಪ್ರಾಣನ ಹೊಟ್ಟದೆ. ಆ ಇದ್ರೊಳಗೆ ಇರೋದು ಏನು, ಇದು ಎಲ್ಲಿ ಹೋಗ್ತದೆ, ಗೈಡ್ಲೈನ್ಸ್ ಕೊಟ್ಟು ಆ ಇದು ಮಾಡಲ್ಲ. ಯಾರೋ ತರಿಸ್ತಾರೆ, ಯಾರೋ ಅದನ್ನ ಉಪಯೋಗ ಪಡ್ಕೊಂಡು ಇನ್ಯಾರಿಗೋ ವಿಲೇವಾರಿ ಕೊಟ್ಬಿಡ್ತಾರೆ. ಆ ಒಂದು ಸಬ್ಜೆಕ್ಟ್ ಇಟ್ಕೊಂಡು ಅತ್ಯಮೂಲ್ಯವಾದ ಪ್ರಾಣಗಳು ಸಣ್ಣ ಒಂದು ಜಾಗರೂಕತೆ ಇದ್ರೆ ಉಳಿಸ್ಬೋದು. ಮತ್ತೆ ಇಂಥ ಅಪಾಯಕಾರಿ ವಸ್ತುಗಳು ಯೂಸ್ ಆಗ್ತದೆ. ನಾವು ಈಗ ನಗರ ಪ್ರದೇಶಗಳಲ್ಲಿ ವಿಕಿರಣ ಎಲ್ಲೆಲ್ಲಿ ಬರ್ತದೆ ಅಂತ ಒಂದು ಮಾನಿಟರ್ ಮಾಡ್ಬೇಕು ಅಂತ ಒಂದು ಗೈಡ್ಲೈನ್ಸ್ ಇದೆ.
ಈಗ ರೇಡಿಯೋ ರಿಯಾಕ್ಟರ್ ಥರ್ಮೋ ಪ್ಲಾಂಟ್ ಇರ್ತದೆ, ಅಲ್ಲಿ ನೀರು ಮತ್ತೆ ಆ ಗಿಡಗಳು ಮತ್ತು ಮಣ್ಣಲ್ಲಿ ಎಷ್ಟು ವಿಕಿರಣ ಇದೆ, ಎಷ್ಟು ಇದೆ ಅಂದ್ಬಿಟ್ಟು ಒಂದು ಮಾನಿಟರ್ ಮಾಡಬೇಕು. ನಗರ ಪ್ರದೇಶಗಳಲ್ಲೂ ಅಷ್ಟೇ, ಪ್ರತಿಯೊಂದು ಏರಿಯಾದಲ್ಲೂ ಮಾನಿಟರ್ ಮಾಡಿ ವರದಿ ವಾಪಸ್ ಬಂದ್ರೆ ಯಾರು ಮಾಡಲ್ಲ ಈಗ. ಆಮೇಲೆ ಈಗಿನ ಬರೋ ಮಾತ್ರೆಗಳು, ವಿಷಕಾರಿ ಅಂಶಗಳು ನಮ್ಮಲ್ಲೆಲ್ಲ ಸೇರ್ಕೊಂಡ್ಬಿಟ್ಟಿದೆ. ಆಮೇಲೆ ಪಾಯ್ಸನ್ ವಸ್ತುಗಳು, ಅದನ್ನ ವಿಲೇವಾರಿ ಮಾಡ್ಬೇಕಾದ್ರೆ ಸೂಕ್ತವಾಗಿ ಒಂದು ಸಣ್ಣ ಮುಂಜಾಗ್ರತವಾಗಿ ವಿಲೇವಾರಿ ಮಾಡಿದ್ರೆ ಒಳ್ಳೇದು ಅಂತ ಒಂದು ಇದು ಬಂತು. ಅದಕ್ಕೋಸ್ಕರ ಇದೊಂದು ಸಿನಿಮಾ ಮಾಡೋಣ ಅಂತ.
ಈ ರಿಸರ್ಚ್ ಕೆಲಸಗಳು ನಿಮ್ಗೆ ಹೇಗೆ ಅಷ್ಟು ಈಸಿಯಾಗಿ ಬಂತು?
ನಾವು ಸೈನ್ಸ್ ಸ್ಟೂಡೆಂಟ್, ಅದಕ್ಕೆ ಇಂಟ್ರೆಸ್ಟ್ ನನಗೆ.
ಓಕೆ. ಈ ಶೂಟಿಂಗ್
ಅಲ್ಲ, ಈ ಸಬ್ಜೆಕ್ಟ್ ಯಾಕೆ ತಗೊಳ್ಬೇಕನ್ಸ್ತು?
ಸಣ್ಣ ಕಾರ್ಮಿಕರು ಅವ್ರಿಗೆ ಏನಿರಲ್ಲ. ಈಗ ಒಂದು ಒಂದು ದೊಡ್ಡ ಕಾರ್ಖಾನೆ ಆದ್ರೆ ಅವ್ರಿಗೆ ಯೂನಿಯನ್ ಟ್ರೇಡರ್ಸ್ ಇರ್ತಾರೆ, ಅದಕ್ಕೆ ಸಂಘಗಳು ಇರ್ತಾರೆ, ಫೈಟ್ ಮಾಡಿ ಅವ್ರಿಗೆ ಇದು ಮಾಡ್ತಾರೆ. ಈ ಸಣ್ಣ ಕಾರ್ಮಿಕ ಇವತ್ತು ಒಂದು ವಾರ ಇರ್ತಾರೆ, ಒಂದು ತಿಂಗಳು ಬಿಟ್ಟಾತಾರೆ ಅವರು. ಅವ್ರು ಯಾರು, ಎಲ್ಲಿಂದ ಬಂದು ಏನು ಕೆಲಸ ಮಾಡ್ತಾರೆ, ಅವ್ರಿಗೆ I D card ಇರಲ್ಲ, ಗೌರ್ಮೆಂಟ್ ಯಾವುದೇ ಇದಿರಲ್ಲ. ಅದಕ್ಕೋಸ್ಕರ ಸಣ್ಣ ಕಾರ್ಮಿಕರು, ಧ್ವನಿ ಇಲ್ಲದ ಕಾರ್ಮಿಕರ ಬಗ್ಗೆ ಒಂದು ಗಮನ ಸೆಳೆಯೋಣ ಅಂತ ಮಾಡಿದ್ರು.
ಈ ಸೈನ್ಸ್ ಓದಿದ್ದೀನಿ ಅಂದರೆ ಈ ಸಬ್ಜೆಕ್ಟನ್ನು ತೊಗೋಬೇಕಾದ್ರೆ ಅದ್ರ ರಿಸರ್ಚ್ ಏನಾರ ಮಾಡ್ಕೊಂಡ್ರಾ ಅಂತ?
ಪೇಪರ್ ಓದಿದ್ದು ಪೇಪರ್ ಓದಿದ್ದು ಈಗ ಈಗ ಎಕ್ಸ್ರೇ ಮಿಷನ್ ಅಲ್ಲಿ ರೇಡಿಯಂ ಯೂಸ್ ಮಾಡ್ತಾರೆ.
ಹಾಂ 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 ಹಾಂ
ರೇಡಿಯಂನ ಹುಷಾರಾಗಿ ಯೂಸ್ ಮಾಡ್ಬೇಕು. ಅದು ಒಂದು ಆ ರೇಡಿಯಂ ಲೇಪಿತ ಸ್ವಲ್ಪ ಇದು ಒಂದು ಇದಿದ್ರು ಈಗ ಕಸ ವಿಲೇವಾರಿ ಮಾಡ್ಕೊಟ್ಬಿಡ್ತಾರೆ, ಅದ್ರಲ್ಲಿ ಹೊಡೆದಾಕ್ಬಿಡ್ತಾರೆ, ಅದು ಮಣ್ಣಲ್ಲಿ ಸೇರ್ತದೆ, ಅದು ಲಕ್ಷಾಂತರ ವರ್ಷ ವಿಕಿರಣ ಸುಸ್ತಾನೆ ಇರ್ತದೆ, ನಮ್ಗೆ ಗೊತ್ತೇ ಆಗಲ್ಲ. ರೇಡಿಯೋ ಮ್ಯಾಗ್ನೆಟ್ ಇಟ್ಟಾಗೆ ಗೊತ್ತಾಗೋದು ರೇಡಿಯೋ ಎಷ್ಟೊಂದು ರೇಡಿಯೇಷನ್ ಬರ್ತದೆ ಅಂತ ಯಾರು ಗೊತ್ತಲ್ಲ, ಕಣ್ಣು ಕಾಣಲ್ಲ ಇದು.
ಓಕೆ.
ಅದಕ್ಕೋಸ್ಕರ
ಈ ಶೂಟಿಂಗೆಲ್ಲ ಎಲ್ಲಿ ಮಾಡಿದ್ದು ನೀವು?
ಇಲ್ಲಿ ಮಂಗಳೂರಲ್ಲಿ ಮಾಡ್ದೋ, ಸ್ವಲ್ಪ ಬೆಂಗಳೂರಲ್ಲಿ.
ಹಾಂ, ನಿಮಗೆ ಮಂಗಳೂರಲ್ಲಿ ಹೇಗೆ ಪರ್ಮಿಷನ್ ಹೇಗೆ ತೊಗೊಂಡ್ರಿ ಅಲ್ಲಿಂದ? ಬಂದರ್ಲೆಲ್ಲ ಪರ್ಮಿಷನ್ ತೊಗೊಳ್ಳೋದು ಭಾಳ ಇದೆ ಅಂತ ಸ್ಟಾಕ್ ಶಾಟ್ಗಳು ತೊಗೊಂಡಿದ್ದೀರಾ?
ಅದು ಸ್ಟಾಕ್ ಸ್ಟಾಕ್ಸ್ ಸ್ಟಾಕ್ ತಂದು.
ಹಾಂ, ಆ ಉಳಿದಿದ್ದೆಲ್ಲ ಹೊರಗಡೆ ಮಾಡಿದ್ದೀರಾ?
ಹಾ,
ನಿಮಗೆ ಇದಕ್ಕೂ ಮುಂಚೆ ಏನು ಅನುಭವ ಅಂದರೆ ಈ ಫಿಲ್ಮ್?
ನಾವು ಗರುಡಾಕ್ಷ ಅಂತ ಒಂದು ಸಿನಿಮಾ ಮಾಡಿದ್ವಿ ನೈಟ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ,
ಹಾಂ ಹಾಂ, ಇದು ನಿಮ್ಮದು ಎರಡನೇ ಸಿನಿಮಾ.
ಎರಡನೇ ಸಿನಿಮಾ.
ಅಂದರೆ ಈ ಸಿನಿಮಾದಲ್ಲಿ ಡೈರೆಕ್ಷನ್ನು, ಆ್ಯಕ್ಟಿಂಗು ಎಲ್ಲ ನೀವು ಯಾಕೆಲ್ಲ ನೀವೇ ಒಬ್ಬರೇ ಮಾಡೋದಕ್ಕೆ ಯಾಕೆ ನಿರ್ಧಾರ ತೊಗೊಂಡ್ರಿ?
ಕತೆ, ಚಿತ್ರಕಥೆ ಎಲ್ಲ ನಂದೆ. ನನ್ನ ನನಗೆ ಒಂದು ಫ್ರೀಡಮ್ ಇರ್ತದೆ, ನಂದು ಸಿನಿಮಾ ನನಗೆ ಒಂದು ಇದಿರ್ತದೆ ಅಂತ.
ಮೊದಲು ಮಾಡಿದ ಸಿನಿಮಾ ನಿಮಗೆ ವಾಪಸ್ ಬಂತ ರಿಟರ್ನ್ಸ್ ಎಲ್ಲ?
ಹಾ, ಬಂತು ಬಂತು.
ಹ್ಞೂ
ಯಾವ ರೀತಿ ಬಂತು ಅದು?
ಅಲ್ಲ, ಇಲ್ಲಿ
ಥಿಯೇಟರ್ ಕಲೆಕ್ಷನ್ ಸ್ವಲ್ಪ ಬಂತು, ರೈಟ್ಸ್ ಇಂದ ಬಂತು.
ಹಾಂ, ಓಕೆ. ಹಾಂ, ಏನು ಕೇಳಿದೆ?
ಇಲ್ಲಿ ಯಾವುದೇ ಕಲಾವಿದರು ಪರಿಚಯ ಇಲ್ಲ ಹೆಚ್ಚಿನ ಮಟ್ಟಿಗೆ.
ಹಾ,
ನೀವು ಯಾವ ಧೈರ್ಯದ ಮೇಲೆ ಮಾಡಿದಿರಾ ಅನ್ನೋದು
ಇಲ್ಲ, ನಿಮ್ದೇನೆ ನಿಮ್ದೇ ಸಪೋರ್ಟ್ ಮಾಡ್ಬೇಕು ನಮ್ಗೆ, ಒಳ್ಳೆ ಅವೇರ್ನೆಸ್ ಇರೋದು. ಆಮೇಲೆ ಈ ಸಿನಿಮಾಗೆ ಸೆನ್ಸಾರ್ ಅವರು ಆಫೀಸರು ತುಂಬಾ ಪ್ರಶಂಸೆ ಮಾಡಿದ್ರು, ಸೋಷಿಯಲ್ ಅವೇರ್ನೆಸ್ ತುಂಬಾ ಕೆಲಸ ಮಾಡಿದ್ರ, ಸೀಮಿತ ಬಜೆಟ್ ಅಲ್ಲಿ ಇತ್ಕೊಂಡು ಚೆನ್ನಾಗಿ ಮಾಡಿದ್ರ ಅಂತ ಪ್ರಶಂಸೆ ಮಾಡಿ, ಅದೇ ಸಂತೋಷ ನಮ್ಗೆ.
ಹ್ಞೂ ಏನು ಏನು ಬಂತು ಸೆನ್ಸರಿಂದ ನಿಮಗೆ?
You certificate, ನಾವ್ ಏನು ಕಟ್ಟಿಂಗ್ ಇಲ್ಲ, ನಾವ್ ಏನು ಕೊಟ್ಟು ಅದೇ ವಾಪಸ್ ನಮ್ಗೆ ಕೊಟ್ರು, ಏನು ಕಟ್ಟಿಂಗ್ ಇಲ್ಲ, ಏನಿಲ್ಲ, ಚೆನ್ನಾಗಲಿ ಒಳ್ಳೇದಾಗ್ಲಿ ನಿಮ್ಗೆ ಅಂತ ಹೇಳಿದ್ರು, ಪ್ರಶಂಸೆ ಮಾಡಿದ್ರು.
ಹಾಂ, ಎಷ್ಟು ದಿನ ಶೂಟಿಂಗ್ ಮಾಡಿದ್ರಿ ಸರ್?
ಮೂವತ್ತು ದಿವಸ ಬಿಟ್ಟು ಬಿಟ್ಟು ಮಾಡ್ದು, ಕಲಾವಿದರ ಲಭ್ಯತೆ ನೋಡ್ಕೊಂಡು ನಮ್ಮ ಲಭ್ಯತೆ ನೋಡ್ಕೊಂಡು ಮಾಡ್ದು.
ಹ್ಞೂ ಹ್ಞೂ ಎಲ್ಲ ಹೊಸಬ್ರು ಏನಾರು?
ಎಲ್ಲ ಹೊಸಬ್ರೆ.
ಹ್ಞೂ ಯಾ ಅದು ಬಿಟ್ಟು ಟೆಕ್ನಿಷಿಯನ್ಸ್ ಯಾರು ಕ್ಯಾಮ್ರಾಮನ್ನು ಆ ಥರದ್ದೆಲ್ಲ ಯಾರು?
ಅಲಂಕಾರು ಭಾರ್ಗವ ಅವರು ಎಡಿಟರು, ಅಲಂಕಾರ್ ಮ್ಯೂಸಿಕ್ಕು,
ಹ್ಞೂ. ಕ್ಯಾಮ್ರಾಮನ್ ಯಾರು?
ಕ್ಯಾಮ್ರಾಮ್ಯಾನು ಶ್ರೀನಿವಾಸ.
ಓಕೆ. ಯಾವಾಗ ಶೂಟಿಂಗ್ ಸ್ಟಾರ್ಟ್ ಆಗಿದ್ದು?
ಒಂದು ಮೂರ್ನಾಲ್ಕು ತಿಂಗಳಿಂದ ಮಾಡ್ಕೊಂಬಂದ್ವಿ. ಬಿಫೋರ್ ಸೆನ್ಸಾರ್ ಮೂರ್ನಾಲ್ಕು ತಿಂಗಳು ಪ್ರೋಸೆಸ್ ನಡೀತಾ ಇತ್ತು.
ಹ್ಞೂ ಹ್ಞೂ. ತಾವೇನು ಕೆಲಸ ಮಾಡ್ತೀರಾ?
ನಾವು ಚಿಕ್ಕರು ಮತ್ತೆ ಈ ಸ್ಟುಡಿಯೋ ಇದೆ, ಒಂದು ಸಣ್ಣ ಸ್ಟುಡಿಯೋ ಮಾಡಿದ್ದೀವಿ.
ಏನು ಸ್ಟುಡಿಯೋದು?
ಅದೇ ಇದು ಸಿನಿಮಾ ಸಿನಿಮಾ ಸಂಬಂಧಪಟ್ಟಿದೆ.
ಡಬ್ಬಿಂಗ್
ಮನೆಯಲ್ಲೇ ಮಾಡಿ ಡಬ್ಬಿಂಗು ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ.
ನಿಮ್ಮ ಸಿನಿಮಾಲ ಅಲ್ಲೇ ಆಗೋಗುತ್ತೆ.
ಅಲ್ಲೇ ಆಗಿದೆ.
ಅರ್ಚಕರು ಅಂದರೆ ಯಾವ್ದಾದ್ರು ಭಕ್ತಿ ಪ್ರಧಾನ ಚಿತ್ರ ಮಾಡ್ತೀರಾ ಅಂದ್ಕೊಂಡಿದ್ದೆ, ಯಾವ್ದಾದ್ರು ಕಂಟೈನರ್ ಸಿನಿಮಾ ಮಾಡ್ತೀರಾ?
ಸಿನಿಮಾ ಭಕ್ತಿ ಪ್ರಧಾನ ತುಂಬಾ ಮಾಡಿದ್ದಾರೆ, ಅದು ಅರವತ್ತು ಎಪ್ಪತ್ತು ವರ್ಷ ಮಾಡ್ಕೊಂಬರ್ತಾರೆ.
ಹಾಂ, ನೀವು ಇದರಿಂದ ಚೇಂಜ್ ಮಾಡ್ತೀರಾ?
ಇದು ಒಂದು ಸೋಷಿಯಲ್ ಅವೇರ್ನೆಸ್ ಇರ್ಲಿ, ಸಣ್ಣ ಪ್ರಯತ್ನ ಮಾಡೋಣ ಅಂತ.
ಸರ್, ಇದೇ ಟೈಟ್ಲಲ್ಲಿ ಆಲ್ರೆಡಿ ತುಂಬ ಸಿನಿಮಾ ಬಂದಿದೆ.
ಹ್ಮ್
ಈ ಕಂಟೈನರ್ ಅಂತ ಬಂದಿದೆ, ಬೇರೆ ಬೇರೆ ಹೆಸರಲ್ಲಿ ಬಂದಿದೆ, ಸೇಮ್ ಸಬ್ಜೆಕ್ಟ್.
ಹ್ಮ್
ಅದೇನು ಇನ್ಸ್ಪಿರೇ ಇನ್ಸ್ಪಿರೇಷನ್ ಇದು ಹೇಗೆ?
ಇಲ್ಲ ಇಲ್ಲಿ ಕಂಟೈನರ್ ಅಂದ್ರೆ ಫ್ರೆಂಚ್ ಭಾಷೆಯಲ್ಲಿ ಕೋರ್ಟ್ ಆಫ್ the god ಅಂತ.
ಹ್ಞೂ
ಅದಕ್ಕೂ ಈ ಕಂಟೈನರ್ಗೂ ಮಿಕ್ಸ್ ಆಗ್ಲಿ ಅಂತ ಮಾಡಿದ್ರು ಕಂಟೈನರ್ ಹೆಸರು.
ಹ್ಞೂ ಬೇರೆ ಸಿನಿಮಾ ಇನ್ಸ್ಪಿರೇಷನ್ ಏನಿಲ್ವಾ?
ಇಲ್ಲ ಇಲ್ಲ ಇಲ್ಲ, ನಾವು ಕೇಳಿದ್ದು ತಿಳ್ಕೊಂಡು ಪೇಪರ್ ಓದಿದ್ದು ಅದು
ಹ್ಞೂ. ಯಾವಾಗ ರಿಲೀಸ್ ಪ್ಲ್ಯಾನ್ ಅಂದ್ಕೊಂಡಿದ್ದೀರ ಸರ್?
ಆಫ್ಟರ್ ದಸರಾ.
ಈಗ ಯಾವ ಸ್ಟೇಜಲ್ಲಿ ಎಲ್ಲ ರೆಡಿ ಇದೆ ಅಲ್ಲ?
ಹಾ, ಎಲ್ಲ ಸೆನ್ಸರ್ ಎಲ್ಲ ಆಗಿದೆ.
ಕೆಲಸ ಆಗಿದೆ ಅಲ್ಲ?
ಹಾ
ಸರಿ, ಕೊಡಿ ನೆಕ್ಸ್ಟ್.
ಹ್ಮ್.
ನೆಕ್ಸ್ಟ್ ಕಲಾವಿದ.
ಸ್ವಲ್ಪ ಎಕ್ಸೈಟ್ಮೆಂಟ್ ಜಾಸ್ತಿ ಆಗಿದೆ.
ಇದು ಇಲ್ಲ ಇಲ್ಲ.
ಪತ್ರಿಕಾ ಮಾಧ್ಯಮ ಹಾಗೂ ಟಿವಿ ಮಾಧ್ಯಮದವರಿಗೆ ಮನಸ್ಪೂರ್ವ ಪೂರ್ವಕ ನಮಸ್ಕಾರ ಸರ್. ಕಂಟೈನರ್ ಅಂತ ಅಂದಾಗ್ಲೇನೆ ಇಷ್ಟು ಫ್ರೆಶ್ ಏರ್ ಇದೆ, ಒಳ್ಳೆ ಏರ್ ಇದೆ ಅಂದ್ರೂ ಒಂಥರ ಸಫೋಕೇಶನ್ ಅನ್ನೋ ಫೀಲ್ ಬರುತ್ತೆ ಸರ್ ಕಂಟೈನರ್ ಅನ್ನೋದು. ನಮ್ ಡೈರೆಕ್ಟರ್ ಸರ್ ಆ ಶೂಟ್ ಸ್ಟಾರ್ಟ್ ಮಾಡ್ತಿದ್ದೆ ಮಧ್ಯಾಹ್ನದ ಮೇಲೆ, ಯಾಕಂದ್ರೆ ಅದು ಕಂಟೈನರ್ ಹೀಟ್ ಆದ್ಮೇಲೆ ಅದು ನ್ಯಾಚುರಲ್ ಸಫೋಕೇಶನ್ ಫೀಲಿಂಗ್ ಬರ್ಬೇಕು, ಒಂದು ಬೆವರು ಅದು ಏನಿದೆಯಲ್ಲ ಸರ್ ಎಲ್ಲ ನ್ಯಾಚುರಲ್ ಆಗಿರ್ಬೇಕು, ಆ ಥರ ಎಲ್ಲ ನಡೆದು ಬಂತು ಸರ್.
ಸೇಫ್ಟಿ ಮೆಜರ್ ತೊಗೊಂಡಿದ್ರತಾ?
ಹಾ ತಗೊಂಡಿದ್ದೀನಿ ಸರ್. ಹಾ ಸರ್.
ಅದು ನೀವು ಕಂಟೈನರೆಲ್ಲ ಪುಡ ಪುಟ್ಟ ಮೇಲೆ ಅದೊಂದು ದೊಡ್ಡ ಸಮಸ್ಯೆ ಆಗುತ್ತೆ.
ಇಲ್ಲ ಸರ್, ಅದು
ಏನು ಏನು ನಿಮ್ಮ ಕ್ಯಾರೆಕ್ಟರ್ ಏನಾಗಿರುತ್ತೆ?
ಸರ್ ಇದರಲ್ಲಿ ಒಂದು ರೇಡಿಯೋ ಆಕ್ಟಿವ್ ಎಲಿಮೆಂಟ್ ಅಂದ್ರೆ ಒಂದು ರೇಡಿಯೋ ಆಕ್ಟಿವ್ ಎಮಿಟ್ ಆಗ್ತಾನೆ. ಹಾ ಸರ್.
ನಿಮ್ಮ ಕ್ಯಾರೆಕ್ಟರ್ ಏನಾಗಿದೆ?
ಹಾ ನನ್ ನಾನೊಬ್ಬ ಕಾರ್ಮಿಕ ಸರ್. ಅದರಲ್ಲಿ ಒಂದು ಪಾರ್ಸಲ್, ಒಂದು ಪ್ಯಾಕೇಜ್ ಬೇರೆ ಕಂಟ್ರಿಗೆ ಅದನ್ನ ಡಿಸ್ಪೋಸ್ ಮಾಡಕ್ಕೆ ಆ, ನಾನ್ ನನಗೆ ವಹಿಸಿರ್ತಾರೆ. ಅಂದ್ರೆ ಕಾರ್ಮಿಕ ಆಗಿ ನಾನು ಅದನ್ನ ಪಾರ್ಸಲ್ ಅಲ್ಲಿ ತಲುಪಿಸ್ಬೇಕು. ಹಾಗೇನಾಗುತ್ತೆ ಅಂದ್ರೆ ಮಿಸ್ ಆಗಿ ಯಾರೋ ಒಬ್ರು ನನ್ನ ನೋಡ್ದೇನೆ ಅದನ್ನ ಕ್ಲೋಸ್ ಮಾಡ್ಬಿಡ್ತಾರೆ ಸರ್ ಕಂಟೈನರ್ನ.
ನೀವು ಪಾರ್ಸಲ್ ಆಗುತ್ತೆ.
ಹಾ ಸೊ ಅದು ಎಷ್ಟೇ ಕಷ್ಟಪಟ್ಟು ಎಲ್ಲ ಫೋನಲ್ಲಿ ಫೋನ್ ನೆಟ್ವರ್ಕ್ ಇರುತ್ತೆ ಸರ್, ಸ್ವಲ್ಪ ಇರುತ್ತೆ ಸ್ವಲ್ಪ ಇರಲ್ಲ, ಅದು ಕಷ್ಟಪಟ್ಟು ಹೆಂಗೋ ಟ್ರೈ ಮಾಡ್ತಾರೆ, ಬಟ್ ಅದು ಆಗಲ್ಲ ಸರ್ ಕೊನೆವರೆಗೂ.
ಇದು ಫಸ್ಟ್ ಫಿಲಮ್ ನಿಮ್ಮದು?
ಸರ್ ಆ ಓ ಟಿ ಪಿ ಅಂತ ಒಂದು ಸಿನಿಮಾ ಮಾಡಿದ್ವಿ ಸರ್ ಟೂ ತೌಸಂಡ್ ನೈನ್ಟೀನ್ ಅಲ್ಲಿ ಮಾಡಿದ್ವಿ, ಲಾಕ್ಡೌನ್ ಆಯ್ತು, ಅದಾದ್ಮೇಲೆ ಇದು ಸರ್.
ಫಸ್ಟ್ ಫಿಲಮ್ಮ? ಹ್ಞೂ.
ಇದು ಎಷ್ಟು ದಿನದಲ್ಲಿ ನಡೆಯುತ್ತೆ?
ಸರ್ ಇದು one day sir, one day ನಡೆಯೋಗುತ್ತೆ, one day one day sir.
Thank
Thank you thank you sir.
ಆ, ಇಲ್ಲಿ ಬಂದಿದ್ದಕ್ಕೆ ಆ, ಧನ್ಯವಾದಗಳು. ಕಂಟೈನರ್ ಅಂದರೆ, ಫಸ್ಟ್, ಸಾರಿ, ನನ್ನ ಹೆಸರು ಮಂಜುನಾಥ್, ಆ, ಕಲಾವಿದ.
you. ಪರಿಚಯ ಮಾಡ್ತೀನಿ, ಇಂಟ್ರೊಡಕ್ಷನ್.
ಸೊ ಕಂಟೈನರ್ ಅಂದರೆ ಫಸ್ಟು ನನಗೆ ಮೈಂಡಲ್ಲಿ ಬಂದಿದ್ದು ಅಂದರೆ ಕಂಟೈನರ್ ಅಂದರೆ ಏನಾದರೂ ಒಂದು ಕಂಟೈನರ್ ಅಂದರೆ ಈ ಥರ ಇರುತ್ತೆ ಅಂತ. ಬಟ್ ಸರ್ ನನಗೆ ಆಡಿಷನ್ ಮಾಡಿಬಿಟ್ಟು ಸೆಲೆಕ್ಟ್ ಮಾಡಿ ಅದನ್ನು ನರೇಟ್ ಮಾಡಿದಾಗ ನನ್ಗನ್ನಿಸ್ತು ಇದೊಂದು ಒಂದು ಅದ್ಭುತವಾದ ಕತೆ, ಒಂದು ಹೊಸ ಕಾನ್ಸೆಪ್ಟ್ ಥರ ಆ, ಅಂತ ನಾನು ಭಾವಿಸಿದೆ. ಆ್ಯಂಡ್ ಫಸ್ಟ್ ಟೈಮ್ ನನಗಿಷ್ಟು ಆ, ಒಳ್ಳೆಯ ರೋಲ್ ಕೊಟ್ಟಿರೋದು. ಸೊ ನಾನು ಅನ್ಕೊಳ್ತೀನಿ ಆ, ಇದಕ್ಕೆ ನಾನು ಕಂಪ್ಲೀಟ್ ಜಸ್ಟಿಸ್ ಮಾಡಿದ್ದೀನಿ ಅಂತ. So that's it. ನಾನು ಡೈರೆಕ್ಟರ್ ಸರ್ಗೆ thanks ಹೇಳಕ್ಕೆ ಇಷ್ಟಪಡ್ತಿದ್ದೀನಿ, ಆಲ್ಸೋ ಕೋ ಆರ್ಟಿಸ್ಟ್ಗೆ. Thank you.
ನಾನು ರಣರಾಕ್ಷಸ ಅಂತೇಳಿ ಒಂದು ಸಿನಿಮಾ ಮಾಡಿದ್ದೇನೆ, ಪ್ರೊಡ್ಯೂಸರು ಮತ್ತು ಆರ್ಟಿಸ್ಟ್ ಕೂಡ. ಈ ಕಂಟೈನರ್ ಸಿನಿಮಾಗೆ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ನಾವು ಕೆಲಸ ಮಾಡಿದ್ದೇವೆ. ಸೊ ಈ ಕಂಟೈನರ್ ಅನ್ನೋ ಕಥೆನ ಹೇಳಿದ್ರು, ಇದು ವಿಭಿನ್ನವಾಗಿತ್ತು. ಸೊ ವಿಭಿನ್ನವಾದಂಥ ಒಂದು ಕಥೆನ ಒಂದು ಚಿತ್ರ ಮಾಡಿ ಜನರಿಗೆ ಅರ್ಪಿಸೋದು ಒಂದು ಮುಖ್ಯವಾದಂಥ ಅಂಶ ಅಂತ ತಿಳ್ಕೊಂಡು ನಾನು ಕೆಲಸ ಮಾಡೋದಕ್ಕೆ ಇಷ್ಟಪಟ್ಟೆ. ಸೊ ಈ ಚಿತ್ರ ಒಂದು ರೀತಿ ವಿಚಿತ್ರವಾಗಿ ಕತೆ ಮೂಡಿ ಬಂದಿದೆ. ಈ ಚಿತ್ರ ಆದಷ್ಟು ಬೇಗ ಬಿಡುಗಡೆಯಾಗಿ ಸಕ್ಸಸ್ ಕಾಣಲಿ ಅಂತೇಳಿ ನಾನು ಆಶಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ನೀವು ಆ್ಯಕ್ಟ್ ಮಾಡಿದ್ದೀರಾ ಇದು?
ಸರ್, ಇದರಲ್ಲಿ ಆ್ಯಕ್ಟ್ ಮಾಡಿಲ್ಲ ನಾನು.
ಆ್ಯಕ್ಟ್ ಮಾಡಿದ್ದೀರಾ ನೀವು?
ರಣ ರಣರಾಕ್ಷಸ ಅಂತ ನನ್ನ ಓನ್ ಪ್ರೊಡಕ್ಷನಲ್ಲಿ ಆ್ಯಕ್ಟ್ ಮಾಡಿದ್ದೆ ನಾನು.
ಓಕೆ, ನಿರ್ಮಾಣಕ್ಕೆ ಏನಾದ್ರು ಸಹಕಾರ ಕೊಟ್ಟಿದ್ದಾ?
ಸಹಕಾರ ಕೊಟ್ಟಿದ್ದೆ.
Okay.
Uh, Narasimha Murthy came to me and approached for the uh, this movie I'm uh, planning. So I told uh, it is a good subject. Uh, we can go ahead like that. So that's why uh, we three uh, people are uh, involved in this movie, and uh, I wish you all the best to Narasimha Murthy and team. Thank you.
Drama artist ಮತ್ತು ಸಿನಿಮಾದಲ್ಲೂ ಆಕ್ಟಿಂಗ್ ಮಾಡ್ತಾ ಇರ್ತೀನಿ, ಸೀರಿಯಲಲ್ಲೂ ಆಕ್ಟಿಂಗ್ ಮಾಡ್ತೀನಿ. ನಮ್ಮ ಪ್ರೊಡ್ಯೂಸರ್ ನರಸಿಂಹಮೂರ್ತಿ ಅವರು ನಮಗೆ ತುಂಬ ಹತ್ರ ಸಂಬಂಧಿಕರು. ಹೀಗಾಗಿ ಕಂಟೈನರಲ್ಲಿ ನಾನು ಆಕ್ಟಿಂಗ್ ಮಾಡೋಕ್ಕೆ ಇತ್ತು, ಸಮಯ ಇತ್ತು. ಆದರೆ ನನಗೆ ರಾಧಿಕಾ ಸೀರಿಯಲಲ್ಲಿ ಬ್ಯುಸಿ ಆಗಿಬಿಟ್ಟಿದೆ, ಇವ್ರ ಜೊತೆ ಮಿಂಗಲ್ ಆಗೋಕ್ಕಾಗಲಿಲ್ಲ. ಆದ್ರೂ ಇವಾಗ ಕಂಡು ಬಂದಿದ್ದೀನಿ. ಈ ಸಿನಿಮಾ ತುಂಬ ಸಕ್ಸಸ್ ಆಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತ ಇದ್ದೀನಿ. ಇದು ನಮಸ್ಕಾರ ಸರ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಂಜು ಬಿ ಕೆ ಅಂತ. ನಾನು ಇದರಲ್ಲಿ ಕಾರ್ಮಿಕನಾಗಿ ಒಂದು ರೋಲಲ್ಲಿ ಪಾತ್ರ ನಿರ್ವಹಿಸಿದ್ದೀನಿ. ಕಂಟೈನರ್ ಸಿನಿಮಾ ನಂಗೆ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಬಂದಿದೆ.
ನನ್ನ ಹೆಸರು ಬಂದು ರಂಗನಾಥ್ ಅಂತ. ಕಂಟೈನರು ಸಿನಿಮಾ ಟೈಟ್ಲು ಚೆನ್ನಾಗಿದೆ. ಬಟ್ ಕಂಟೈನರ್ ಅಂದರೆ ನಾವು ಬೇರೆ ಸಿನಿಮಾದೆಲ್ಲ ನೋಡಿರ್ತೀವಿ, ಏನೇನು ಇದು ಮಾಡ್ತಾರೆ ಅಂತ. ಇದು ಒಂದು ಕತೆ ವಿಭಿನ್ನವಾಗಿ ಬಂದಿದೆ. ಇದರಲ್ಲಿ ಒಂದು ಕಾರ್ಮಿಕನ ಪಾತ್ರ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಮತ್ತು ನಮಗೆ ಸಹಕರಿಸಿದ ಡೈರೆಕ್ಟ್ರುಗಳು ಅವರಿಗೆಲ್ಲ ನನಗೆ ಒಳ್ಳೆಯ ಎಕ್ಸ್ಪೀರಿಯನ್ಸ್ ಕೊಟ್ಟಿದ್ದಾರೆ. ಅವರಿಗೆಲ್ಲ ಒಳ್ಳೆಯದಾಗಲಿ, ಸಿನಿಮಾಗೂ ಒಳ್ಳೆಯ ಹೆಸರು ಬರಲಿ ಅಂತೇಳಿ ಪ್ರಾರ್ಥಿಸ್ತೀನಿ. ನಮಸ್ತೆ.
ಪರ್ಸನಲ್ ಪ್ರಾಬ್ಲಮ್ ಇದೆ. Punyagowda ಅಂತ
ಹ್ಞೂ, ಇದು ಬಿಟ್ಟು ಇನ್ಯಾರು ಇದ್ದಾರೆ ಬೇರೆ ಆರ್ಟಿಸ್ಟು?
ಸೀಮಿತ ಆದ ಇಷ್ಟೇ, ಇವರಿಂದ ಅಷ್ಟೇ.
ನಿಮ್ಮ ಬಜೆಟಲ್ಲೇ ಸಿನಿಮಾ ಆಗಿದೆಯಾ?
ಹಾಂ, ಆಗಿದೆ ಸರ್. ನಾವು ಅನ್ಕೊಂಡ ರೀತಿ ಆಗಿದೆ.
ಹ್ಞೂ. ಈ ಟಿ ವಿ ಆ ಥರ ಡಿಜಿಟಲ್ ಎಲ್ಲ ಮಾತಾಡ್ಕೊತಾರೆ ಏನಾದರೂ?
ಇಲ್ಲ ಇಲ್ಲ, ಇನ್ನು ಪ್ರೋಸೆಸ್ಸಲ್ಲಿದೆ.
ಇದಕ್ಕೆಲ್ಲ ಕ್ಯಾಮ್ರಾ ಎಲ್ಲ ಏನು ಯೂಸ್ ಮಾಡಿದ್ದೀರಿ?
ಡ್ರ್ಯಾಗನ್
ಡ್ರ್ಯಾಗನ್ಗೆ
ಸಾಂಗ್ಸ್ಗಳೇನಾದ್ರು ಇರುತ್ತೆ ಸಿನಿಮಾ?
ಇಲ್ಲ ಸರ್, ಚಾನ್ಸ್ ಇಲ್ಲ.
ಹ್ಞೂ. ಎಷ್ಟು ನಿಮಿಷ ಡ್ಯೂರೇಷನ್?
ತೊಂಬತ್ತು ನಿಮಿಷ, ಒಂದೂವರೆ ಗಂಟೆ.
ಒಂದೂವರೆ ಗಂಟೆ. ಅಥವಾ ಒಂದೂವರೆ ಗಂಟೆ ನೋಡುವಷ್ಟು ಕುತೂಹಲಕಾರಿಯಾಗಿ ಕ್ಯಾರಿ ಆಗುತ್ತೆ ಅನಿಸುತ್ತಾ ನಿಮಗೆ ಸಿನಿಮಾ ನೋಡಿದ್ಮೇಲೆ?
ಹಾಂ, ಆಗುತ್ತೆ ಆಗುತ್ತೆ.
ಓಕೆನಾ?
ಎಡಿಟಿಂಗು ನಿಮ್ಮದೇನಾ?
ಎಡಿಟಿಂಗ್ ಇಲ್ಲ ಇಲ್ಲ, ಎಡಿಟಿಂಗ್ ಬೇರೆ.
ಎಡಿಟಿಂಗ್
ಕತೆ, ಚಿತ್ರಕಥೆ, ನಿರ್ದೇಶನ, ನಿರ್ಮಾಪಕ ನಾನು.
Thank you.
thank you.
Cinema ಇದ್ರಲ್ಲಿ ಒಂದು ಒಳ್ಳೆ ಮೆಸೇಜ್ ಕೂಡ ಇದೆ. ಸೊ ಹಾಗಾಗಿ ಈ ಸಿನಿಮಾಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತೀನಿ. ಸರ್, ಇನ್ನೇನಾದ್ರೂ ಹೇಳೋ ಹಾಗಿದ್ರೆ ತಾವು ಡೈರೆಕ್ಟರ್ ಹೇಳ್ಬೋದು.
ಏನು ಸರ್, ಎಲ್ಲ ಸಹಕಾರ ಕೊಡಿ. ಇನ್ನು ಇನ್ನು ಇದೇ ಥರ ಸೋಷಿಯಲ್ ಅವೇರ್ನೆಸ್ ಸಿನಿಮಾ ಮಾಡ್ತೀನಿ. ಎಲ್ಲ ಸಹಕಾರ ಕೊಟ್ಟು ನಮಗೆ ಒಂದು ಬೆಂಬಲ ಕೊಡಿ ಅಂತ ನಮಸ್ಕಾರ.
ಅಲ್ಲ, ಮಾಧ್ಯಮದವರಲ್ಲಿ ವಿನಂತಿ ಮಾಡ್ಕೊಳ್ಳೋದು ಏನು ಅಂತಂದರೆ, ನಮ್ಮದು ಸಿನಿಮಾ ಥಿಯೇಟರ್ ಇದೆ, ಹೆಸರುಘಟ್ಟ ಥಿಯೇಟ್ರ್ ಓನರ್ ನಾವು, ಎಸ್ ಎಲ್ ಎನ್ ಥಿಯೇಟ್ರ್ ಅಂತ. ಆ ಚಿತ್ರ ಥಿಯೇಟರ್ನಲ್ಲಿ ಹೊಸ ಹೊಸ ಚಿತ್ರಗಳು, ಹೊಸ ಹೊಸಬರ ಚಿತ್ರಗಳು ಬಿಡುಗಡೆ ಆಗುತ್ತೆ. ಆದರೆ ಜನ ಬರ್ತಾ ಇಲ್ಲ. ಯಾತಕ್ಕೆ ಈ ಥರ ಇಂಡಸ್ಟ್ರಿ ಆಯಿತು ಅಂತ ಗೊತ್ತಿಲ್ಲ. ಈಗ ಸೋಷಿಯಲ್ ಮೀಡಿಯಾ ಜಾಸ್ತಿ ಆಗಿರೋದ್ರಿಂದ ಜನ ಬರ್ತಾ ಇಲ್ವೋ. ಎಲ್ಲರೂ ದರ್ಶನ್ ಮತ್ತು ಇವರು ವಿಜಯ್, ದುನಿಯಾ ವಿಜಯ್, ದೊಡ್ಡ ದೊಡ್ಡ ಆರ್ಟಿಸ್ಟ್ ಶಿವರಾಜ್ ಕುಮಾರು, ಈ ಥರ ದೊಡ್ಡ ದೊಡ್ಡ ಆರ್ಟಿಸ್ಟ್ ಪಿಕ್ಚರ್ಗಳು ಬಂದರೆ ಮಾತ್ರ ಜನ ಬರ್ತಾರೆ. ಅದರಲ್ಲೂ ಹೆವಿ ಬಡ್ಜೆಟ್ ಪಿಕ್ಚರ್ಗಳು ಬರಬೇಕು. ಈಗ ಹೊಸ ಹೊಸಬ್ರು ಪಿಕ್ಚರ್ ಈ ಥರ ಸಿನಿಮಾ ರಿಲೀಸ್ ಮಾಡಿದ್ರೆ ಅದರಲ್ಲಿ ಏನೋ ಒಂದು ವಿಶೇಷವಾದ ಒಂದು ವಿಭಿನ್ನವಾದ ಒಂದು ಕತೆ ಇರುತ್ತೆ. ಅದನ್ನು ನೋಡ್ಲಿಕ್ಕಾದ್ರೂ ಜನ ಬರಬೇಕು. ಆದರೆ ಜನ ಬರ್ತಾ ಇಲ್ಲ. ಆದರೆ ಜನ ಬರೋ ಥರ ತಾವು ತಮ್ಮ ಶೈಲಿನಲ್ಲಿ ಜನ ಬರೋ ಥರ ಆಕರ್ಷಣೆ ಆಕರ್ಷಣೆ ಮಾಡುವಂಥ ಒಂದು ಶೈಲಿನಲ್ಲಿ ಪತ್ರಿಕೆಯಲ್ಲಿ ತಾವು ಬರಿಬೇಕು. ಜನ ಬರೋ ಹಾಗೆ ಆಕರ್ಷಣೆ ಮಾಡುವಂಥ ಶೈಲಿಯಲ್ಲಿ ತಾವು ಬರಿಬೇಕು ಮತ್ತು ಜನ ಬರಬೇಕು, ಈ ಚಿತ್ರ ನೋಡಬೇಕು. ಪ್ರೊಡ್ಯೂಸರು ಪಾಪ ಹಣ ಹಾಕ್ತಾರೆ, ಅವರ ಹಣ ಹಾಕಿದ್ರೆ ಸಾವಿರಾರು ಜನ ಊಟ ಮಾಡ್ತಾರೆ. ಮಾಧ್ಯಮದವ್ರಿಗೂ ಕೆಲಸ ಸಿಗುತ್ತೆ. ಈಗ ಒಂದೇ ಚಿತ್ರಕ್ಕೆ ಪ್ರೊಡ್ಯೂಸರು ಮತ್ತೆ ಮುಗಿಬಾರ್ದು, ಇನ್ನೊಂದು ಚಿತ್ರಕ್ಕೆ ಇನ್ನೊಂದು ಚಿತ್ರ ಮಾಡೋಣ ಅಂತೇಳಿ ಅವ್ರಿಗೆ ಹಣ ವಾಪಸ್ ಬರಬೇಕು. ಸೊ ಆ ರೀತಿ ಹಣ ಬರಬೇಕಾದ್ರೆ ಜನ ಬಂದು ಚಿತ್ರ ಚಿತ್ರನ ಚಿತ್ರ ಚಿತ್ರಮಂದಿರ ನೋಡಬೇಕಾಗತ್ತೆ. ಆ ಜನನ ಕರಿಬೇಕಾದ್ರೆ ಅದು ಮಾಧ್ಯಮದವರ ಕೈಲೇ ಇದೆ. ಆ ಕೆಲಸ ತಾವು ಮಾಡಬೇಕು ಅಂತೇಳಿ ತಮ್ಮಲ್ಲಿ ಕಳಕಳಿಯಾದ ಮನವಿ.
One minute sir, one
Production manager doctor Mahesh Belur ಅವರು ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊಂತೀನಿ.
ನಿಮಿಷ ನಿಮಿಷ ನಿಮಿಷ. Hello hello hello.
Join ಆಗಿದ್ದಾರೆ. ಓಕೆ. ಕಂಟೈನರ್ ಸಿನಿಮಾದ ಪ್ರೊಡಕ್ಷನ್ ಮ್ಯಾನೇಜರ್ ಡಾಕ್ಟರ್ ಮಹೇಶ್ ಬೇಲೂರ್ ಅವರು.
ಬರ್ತಿದ್ದಾರೆ ಈಗ ಅನ್ನಿಸ್ಬಿಡ್ತು ಅಂದ.